ಏ ಮುಂದ್ ಹೋಗ ಬಾ, ಅಲ್ಲೇ ಕಾಣಿಸೋದಿಲ್ಲ ನೀ. ಮುಂದ್ ಹೋಗಿ ಇನ್ನೊಟ್ಟು ಆತಾತ, ಕೈ ಕೊಡಬೇಡ. ಇನ್ನೊಟ್ಟು ಹೋಗ ಆತತ ಯಾಕ? ಏ ಆತಾತ ಹೋಗಲ್ಲೇ.
ಇಡಿ ಮೈಕ್ ಇಡಿ, ಹೆಂಗದ್ರಿ ಅಂತ ಕೇಳ. ಮುಂದೋಗ, ಇನ್ನ ಮುಂದೋಗ.
ಇನ್ನೊಟ್ಟು ಮುಂದೆ ಹೋಗು, ಬಡ ಬಡ ಹೋಗು, ಅವಸರ ಮಾಡಿ ಇನ್ನೊಟ್ಟು ಹೋಗು. ಸಾಕನ?
ಎಲ್ಲಿ ಮುಂದೆ ಹೋಗನ್ರಿ, ಏನ್ ಇಲ್ಲಿ ಇಲ್ಲಿ ಟ್ಯಾಗ್ ಐತಿ ಗೊತ್ತೈತಿ.
ತೆಗ್ಗೈತವಲ್ಲೇ. ಬೀಳಲ್ಲ.
ಇಲ್ಲಿ ಕ್ಯಾಮ್ರಾ ಹಿಡಿದು ನಿಂತಾರ ಇಲ್ಲಿ. ಎಲ್ಲರೂ ಹೆಂಗದಿರಿ ಅಣ್ಣ? ಏಣ ಆರಾಮದಿರಿ?
ಏ RCB ಎರಡನೇ ಮ್ಯಾಚ್ ಇನ್ನು ಅಲ್ಲೇ ಇವತ್ತ.
ಅಣ್ಣ, ಇವತ್ತ ನಮ್ಮ RCB cup ಗೆದ್ದೈತಿ. ಅವನು ವಿರಾಟ್ ಕೊಹ್ಲಿ ಹೆಂಗ್ ಹೊಡೆದ ಸಿಕ್ಸ್.
ಶಂಕ್ರೆ.
ಅಣ್ಣ.
ಮ್ಯಾಚ್ ಯಾವಾಗ ಗೆಲ್ತಾರ ಅವತ್ತು ಕಪ್ ಗೆದ್ದಂಗ ನಾವು.
ಹಾ.
ಒರಿಜಿನಲ್ ಬೇಕಾಗಿಲ್ಲ ನಮಗ.
ಹಾ.
ಒಟ್ಟು ಇಷ್ಟು ದಿನ ಮ್ಯಾಚ್ ಗೆದ್ದಿದ್ದು ವೇಸ್ಟ್, ಅದೇ ಗೆಲ್ತಾರ ಇಲ್ಲ ಗೊತ್ತಿಲ್ಲ ಮುಂದ. ಇವತ್ತು ಮೇನ್ ಇತ್ತು ನಮಗ.
ಇವತ್ತ ನಾನು ನಮ್ಮದು ಅದು ಬಾರಿ ಐತಿ ಇವತ್ತ.
ಇವತ್ತೊಂಥರ ಪಾಕಿಸ್ತಾನ ಇಂಡಿಯಾ ಮ್ಯಾಚ್ ತೆಗಿತಿ.
ಹಾ.
ಹಾ, ಮಾತಾಡ್ಸಲ್ಲೇ ಪಾಪ, ಬಾಳ್ ಮಂದಿ ಬಂದಾರ ತಾಯಂದ್ರ, ಮಾತಾಡ್ಸ.
ಇವತ್ತ ಕಪ್ ಗೆದ್ದೈತಕ್ಕಿ ಸೊರಗಲಿ ನೋಡಿ ನಾ.
ಹಾ, ಕಪ್ ಗೆದ್ದೈತಿ, ಒಂದ್ ಪಪ್ಪಿ ಕೊಡು.
ಏನಂದಿ?
ಕಪ್ ಗೆದ್ದೈತಿ, ಒಂದು ಪಪ್ಪಿ ಕೊಡು ಅಂದೆ.
ಏ, ಈಗ ಬಂದ್ಲು ನೋಡ, ಆನಿ ಬಂದಂಗ ಬರ್ತಾಳಪ್ಪ.
ಏ ಶಂಕ್ರೆ.
ಅಲ್ಲೇ ನಿಂದ್ರಿ, ಮುಂದ್ ಬರ್ಬೇಡ.
ಲೇ, ಲೇ ಶಂಕ್ರೆ.
ಮುಂದ್ ಬೀಳ್ತೈತಿದು.
ಲೇ ಇತ್ತಪ್ಪ.
ನನ್ನ ಸಂಬಂಧ ಹಾಕ್ಯಾರ ಹಿಂಗ ಮುಂದ್ ಬರಾಕ.
ಹಾ.
ಹಾ.
ನೀ ಅದಕ್ಕ ಏ ಏ ಶ್ಶ್. ನೀ ಅದಕ್ಕ ಕುಂದ್ರ ಹೋಗಿ, ಇನ್ನೂ ಮುಗುದಿಲ್ಲ. ಬಂದಾನೆ ಮಗ್ಲ. ಏ ಮಾತಾಡ್ಸಿ ಶಂಕರ, ನಿನ್ನಿಂದ ಇವತ್ತು ಸ್ಟೇಜ್.
ಗ ನೋಡ, ನಿನಗ ಇಲ್ಲೇ ಲಾಸ್ಟ್, ಇಲ್ಲಿ ಮುಂದ್ ಬಂದ್ರ.
ಮುಂದೆ ಬಂದ್ರ ಗಂಡಾಣಿ ಕುಂತೈತೆ ಅಂತ ಹೇಳಲ್ಲಿ.
ಹಾ, ನಮ್ಮ ಮುತ್ಯ ಕೂತಾನಿಲ್ಲಿ.
ಹಾ, ಗಂಡಾಣಿ.
ಹಿಡಿದು ಬಾವು ಕಾಣಿಸ್ತಾನ.
ಲೈ ಪಿತರ್ ಬಿಲ್ಲಿ ಮಗನ, ಇರೋದಾಗ ಇಷ್ಟ ಅದಿದಿ. ನಾ ಬರೇ ದುಗ್ಸೋದಲ್ಲ, ಬರೀ ಊದಿದ್ರ ಸತ್ತೋಕಿ ಮಗನ.
ಆ.
ಆದ್ರೂ ನಾ ಸುಮ್ಮದೀನಿ, ನಮ್ಮ ತಂಡದ ಬಾಯಿಗಳದಾರ ಅಂತ ಸುಮ್ಮದಿ, ಅಡಿಗಳದಾರ ಅಂತ ಸುಮ್ಮದೀನಿ. ನೀನು ಊದದ್ ಭಾಳ ತಲ್ಲ.
ನಮ್ಮ ಮುತ್ತೆ ಇಲ್ಲೇ ಎಲ್ರ ಕ್ಯಾನಲ್ ಬಾಜು ಗೀಜು ಒಯ್ದು ಬೊಂಕೆ ಒಂದ್ಸತಿ ಮುತ್ತೆ ಕೇಳಲ್ಲಿ. ನಮ್ಮ ಪಾಂಡು ಮುತ್ತೆ ಅದನ್ ಮೊದ್ಲೇ ಯಾರು?
ಅಲ್ಲ, ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ನಾವು ಗುಂಡ್ಕಲ್ ಇದ್ದಾರ ನೋಡಿ ಹೆದರ್ತೀವನ್ನ.
ಹ್ಮ್.
ನೀ ಏನಾರ ಜಾಸ್ತಿ ಮಾತಾಡಿದ್ರ ನಮ್ಮ ಮಮ್ಮಿ ನಿನ್ನ ಹಿಡಿದು ಬಾಂಕ್ ಅನ್ಸ್ತಾಳ ನೋಡು ಮತ್ತ.
ಏ, ನನ್ ಹಿಡಿಬೇಡ್ರಿ, ನಮ್ಮ ಅಪ್ಪ ಹಿಡ್ರಿ.
ಯಾರ ನಿನ್ ಕೈಲಿ ಆಗುದಿಲ್ಲ.
ಏ, ಮತ್ ನನಗೆ ಏನ್ರ ಮಾಡಿದ್ರ ನಾ ಏನ್ ಮಾಡ್ಲಿ?
ಏನ್ ಮಾಡ್ತಾಳ ಅಂತ ನಮ್ಮ ಮಮ್ಮಿ?
ಇನ್ನ ನೀವ ಇವ್ರು ಬ್ಯಾಡ ನನಗ.
ಯಾಕ?
ಈಕಿಂತ ನಾ ಏನ್ ಮಾಡ್ಲಿ?
ಹಾ, ನನ್ನ ಮಗಳ ಬೇಕನ್ನಿ.
ನಮ್ಮ ಮಮ್ಮಿ ನೋಡಿ ಹೆಂಗೈತಿ, ನಂಗ ಹಾಳ್ ನೋಡಂಗ ಹಾಳು.
ನಿಮ್ಮ ಮಮ್ಮಿ ನಮ್ಮ ಅಪ್ಪನ್ ಕೂಡ ಕಟ್ ಕಳಸು. ನೀ ನಮ್ಮ ಏ ಅಣ್ಣ, ಬಾಯಿಲಿ ಬಾರು ಅಣ್ಣ, ನೀ ಬಾರು ಅಣ್ಣ.
ಆತ ಪಪ್ಪನ.
ಈಕೆ ಈಕೆ ಒಯ್ನಿ, ಈಕೆ ನಾ ಒಯ್ತೀನಿ.
ಏಯ್, ಎಲ್ಲಿಗೆ?
ಏ ನೀನ್ ನಾವು ನಿನ್ನಾಟ್ ನಾ ಬರ್ಗೆಟ್ಟಿಲ್ಲ ಅಲ್ಲೇ ಇನ್ನು.
ಅಲ್ಲ, ಇನ್ನ ಇವಾಗ ಹಿಂಗ್ ಮಾತಾಡತಿ, ಇನ್ನು ಮುಂದ್ ವಯಸ್ಸಿಗೆ ಬಂದಾಗ ಹೆಂಗ ನಿನ್ ಗತಿ?
ವಯಸ್ಸಿಗೆ ಬಂದಾಗ ಯಾರೂ ತಡಿದಿಲ್ಲ ಅವಂಗ.
ಅದೇ ಅದೇ ನೋಡಿದ್ರೆ ಗೊತ್ತಾಗತ್ತೆ, ಹೌದಿಲ್ರಿ ಕಾಕ? ಏ ಇಲ್ಲ ಮಾವ.
ಮಾವ.
ಅದು ಬಿಡ್ರಿ, ಕೈ ನೈತದೆ ನನಗ, ನೋಡಿ ನೋಡಿ ಸಾಕಾತ. ಈ ಕಡೆ ಕೆಳಗಿಡ್ರಿ, ಕೊಡಿ, ನಾ ಹಿಡ್ಕೊ, ಇಲ್ಲಿ ಹಿಡ್ಕೊ.
ಅದನ್ನ ಪಟಕ ತೆಳಗಿಡಕಕ್ಕ ಆಕಿನ ಬಗಲಾಗ ಇಟ್ಕೊಂಡ್ಬಿಟ್ಟು ನಡಿತೈತಿ.
ಇಲ್ಲ ಇಲ್ಲ, ಹಂಗ್ ಮಾಡಂಗಿಲ್ಲ. ನಮ್ಮ ಅತ್ತಿ ಬಂದಾಳ.
ಅಕ್ಕನ ಬೇಕು, ಅತ್ತೆ ಅಕ್ಕ ಅಕ್ಕಳ.
ಹಂಗ ನಾನು ಅತ್ತೆ ಅಂತೀನಿ ನಾನು.
ಮಾವ ಅಂದ್ರ ಮಾವ ನೀ.
ಪರ್ಸ್ ಇಡಬೇಡ, ಇಲ್ಲಿ ಕೊಡು, ಪರ್ಸ್ ಹಿಡ್ಕೋತೀನಿ ನಾನು.
ಬ್ಯಾಡಾಳ, ಕಾಕನು ಎಲ್ಲ ಹಿಡ್ಕೊಳಕ್ ಬಾಳ ಮಂದಿ ಅದಾರ.
ಇಲ್ಲ, ನಾ ಹಿಡ್ಕೋತೀನಿ, ಬಾಳ ಮಂದಿ ಅದಾರ.
ಪರ್ಸ್ ಪರ್ಸ್.
ನಾ ಪರ್ಸ ಹೇಳಿದ್ದು ಮತ್ತೆ ನಾ ನೀ ಏನ್ ಅನ್ಕೊಂಡಿ?
ನಾನು ಪರ್ಸ್ ಅಂದೆ.
ನೀ ಹಂಗ ಗ್ಯಾಪ್ ಬಿಡ್ಬೇಡಪ್ಪ, ನಮ್ಮ ಹುಡುಗರೆಲ್ಲ ಮತ್ತೆ ಫುಲ್ಫಿಲ್ ಮಾಡ್ಬಿಡ್ತಾರ ಅದು.
ಎಲ್ಲಿ ಮಾಡ್ತಾರ ಇಲ್ಲ ಗೊತ್ತಿಲ್ಲ, ಎಲ್ಲಿ ಮಾಡುದಿಲ್ಲ.
ಹಂಗಂದ ಹೆಂಗಂತಿ? ಯಾವ
ಜೀವಕ್ಕೆ ಜೀವ ಕೊಡ್ತಾರೋ ನಿಮ್ಮ ಬಂಜಾರ ಸಮುದಾಯ ಅಂದ್ರೆ ಏನ್ ಮಾಡೀನಿ?
ಜೈ ಸೇವಾಲಾಲ್. ಹೌದು.
ಬ್ಯಾಡವಿ, ಅವ್ರು ಕಳ್ಬಟ್ಟಿ ಸರ ಇಳ್ಸಕ್ ಹಚ್ತಾರ ನಮಗ್, ಬ್ಯಾಡ.
ಜೀವನ ಮಾಡಕ್ ಏನಾಯ್ತು ಅಣ್ಣ?
ಏನೈತಿ?
ಯಾರಪ್ಪನ ಮನೆ ತುಡು ಮಾಡೋದಿಲ್ಲ, ಯಾರ ತಲೆ ಹೊಡೆದು ಬದುಕೋದಿಲ್ಲ. ಜೀವನ ಮಾಡಕ್ ಏನಾರು ಮಾಡಿ ಬದುಕಕ್ ಯಾರಪ್ಪಂದ ಏನೈತಿ?
ಹೌದು, ಮತ್ತೆ ಎಲ್ರು ಹಂಗೆ ಮತ್ತೆ.
ಅವಿ.
ಈಗಿಂದ ಅಲ್ಲಿದ ತಲತಲಾಂದ್ರಲಿಂದ ಬಂದಂತ ನಮಗ್ ದಂಧೆ ಅದ ಅದ. ಯಾರಪ್ಪನ ಮನೆ ಈಗ ಒಂದ ಕಾನೂನು ಸ್ವಲ್ಪ ಸ್ಟ್ರಿಕ್ಟ್ ಆಗೈತಿ, ಅತ್ತಾಗಿತ್ತ ತುಡ್ಗ ಬಡಗ ಮಾಡಾತಿ ಒಟ್ಟ.
ನೀ ಯಾಕೆಪ್ಪ ಹಂಗ್
ಅದನ್ನ ಕುಡಿಯಾಕ ಒಂದ್ ನಶಿನ್ಯಾಗ ನಾಲ್ಕಕ್ಕ ಬಂದಿರ್ತಾರಲ್ಲ ನಿಮ್ಮವ್ರು ನೀವು.
ಯಾರು? ನಾವೆಲ್ಲ ಹಂಗ್ ಮಾಡಂಗಿಲ್ಲ ಹೇಳ್ರಿ. ನಾವು ಸ್ವಂತ ದುಡಿತೀವಿ ಮಾವ.
ಹಾ, ನೀವು ಸ್ವಂತ ದುಡ್ದ ದುಡ್ದ ಹಿಂಗಾಗಿರಿ ನಿಮ್ಮವ್ರು ನೀವು.
ನೋಡಿ ಹೆಂಗದಿ ನೋಡ್ ನಾವು.
ನೋಡಿ ಹೇಗದವ ಎರಡು ನಿಡುಗುಂದ ಜಾತ್ರೆ ಟುಬ್ಬ ಮಾರುವ ಆಗ್ಯಾವ.
ನೀನು ಹಂಗ ಕೂದ್ಲ ಪಿನ್ನ ಮಾರುವಾಗೆ ನೋಡಿ ನೀನ್
ಅದನ್ನ ಅನಬೇಡ, ಅದನ್ನಂದ ತೃಪ್ತಿ ವಾಜ್ಯ ಆಗ್ಯಾಳ.
ನಾನ್ ಹಂಗಂದಿಲ್ಲ ಹೇಳ, ನೀನ್ ಹಂಗಂದಿಲ್ಲ, ಹಂಗ ಅನ್ಕೋಬೇಡ. ನಾ ಸಮುದಾಯಕ್ಕೆ ಯಾವತ್ತೂ ಅವಮಾನ ಮಾಡಂಗಿಲ್ಲ. ಬಾಕುಳ ಇಲ್ಲಿ.
ಏನು?
ಇಲ್ಲಿ ಬಂದ್ರಿ ಏನಂದ್ರ ಏನ್ ಹೇಳಿ, ಇಲ್ಲಿ ಪಕ್ಕದ ನಿಂತಗ ಮತ್ತೆ.
ಇಲ್ಲಿಂದ್ರ ಅಂದ್ರೆ?
ಹಾ, ಯಾಕೆ ಇಷ್ಟು ಗಿಡ್ಡಕದಿ ನೀನು?
ಅವಿ.
ನನಗ?
ಅವಿ, ಅವಂದು ದೊಡ್ಡದೈತಿ.
ಏ.
ಮನಸ್ಸು ಮನಸ್ಸು.
ನಾ ಹೇಳ್ತಿದ್ದೆ, ಹೇಳೇ ಬಿಡ್ತಾರ ಕೇಳಿಲಿ, ತಲೆ ಕೆಡ್ಸಬೇಡ್ರಿ ನೀವು. ಹೇಳ್ತಾರಂದ್ರ ಮುಗೀತು.
ಹೇಳು ಹೇಳು.
ಈಗ ನೋಡಿಲ್ಲಿ, ನಮ್ಮ ಅಪ್ಪ ಏನ್ ಮಾಡ್ಯಾನ ಹಡಿ ಮುಂದಾಗ ನನಗ.
ಹಾ, ಏನ್ ಮಾಡ್ಯಾನ್ಲಿ?
ಕಾಣಲಾಗಿನ ಎಲ್ಲಾರು ನಿಂದಿರ್ಬೇಕು.
ಹಾ, ಹೇಳ.
ನಿನ್ ಸಂಬಂಧ ಇಷ್ಟುದ್ದ ರ್ಯಾಂಪ್ ಹಾಕ್ಸ್ಯಾರ ಅವ್ರು. ನಡಿ, ನೀನೇ ಹೇಳ್ದಿಲ್ಲ, ನಾ ಬಂದ್ರ ನಡೀತಿದ್ದಿಲ್ಲ ಇದ್ರ ಮೇಲೆ.
ಬಾ ಬಾ.
ಹಾ, ಚಲೋ ಮಾಡಿ.
ಇಲ್ಲ, ಮುಂದ್ ಬಾ.
ಏ ಬ್ಯಾಡ.
ಇಲ್ಲ, ಮುಂದ್ ಬಾ.
ನಾ ಇಲ್ಲೇ ನಿಂದಿರ್ತೀನಿ.
ಇಲ್ಲ ಬಾ.
ಏ, ಯಾಕ ಹೇಳಬೇ ನೀನಾರ?
ನೀರ್ ಬೇ ಹೇಳ್ಬೇಕೀಗಿ.
ಹೇಳು, ನೀನ್ ಯಾಕೆ ಇಷ್ಟು ಗಿಡ್ಡಕದಿ ಎಂಬುದು ಗೊತ್ತಾಗ್ಬೇಕು ನನಗ.
ನಮ್ಮ ಅಪ್ಪದನ್ ಹಡದ್ ಕೂತ ನೋಡವ್ ಅವನ. ನಾ ಹೆಂಗ್ ಹೆಂಗ್ ನಿಂತ ನೋಡು ಮಗ.
ಹಾ, ಕರಿ ಮತ್ತ ಅಣ್ಣ ಬಂದ ನಿನ್ ಜೊತೆ. ಏ ಬರ್ರಿ ಅಣ್ಣ.
ಯಾಳೆ ಮೈಕ್.
ಯಾಕಣ್ಣ?
ಯಾಕಣ? ತಿಂಡಿ ಕಣ.
ಎಲ್ಲರಿಗೆ ನಮಸ್ಕಾರ ರೀ.
ನಮಸ್ಕಾರ ರೀ.
ನನ್ನ ಮಗ ಬಹಳ ಗಿಡ್ಡದಾನ.
ಹ್ಞೂ ರೀ.
ಆದ್ರ ಒಂದ್ ಬಹಳ ದೊಡ್ಡದೈತಿ.
ಆ.
ನಾವು ಅಲ್ಲ, ನಾನು ನಮ್ಮ ತಂಗಿ ನೋಡಿದ್ದಿನ ಹಾಲ್ಟಾಗೆ ಸತ್ತು ಹೋಕ್ಕಿವ. ನೀ ಏನ್ ತೋರ್ಸುದ್ ಬೇಡಪ್ಪ, ಅಲ್ಲೇ ನಿಮ್ಮ ಅಪ್ಪಗ ತೋರ್ಸು.
ಏ, ತಪ್ಪ ತಿಳ್ಕೊಬೇಡ್ರಿ, ಮನಸ್ಸು ಬಹಳ ದೊಡ್ಡದೈತಿ ನನ್ನ ಮಗಂದ.
ನಮ್ದು ಮನಸ್ಸ ಹಿಡಿಲ್ಲ.
ಅದು ಕಾಣಂಗಿಲ್ಲ, ಅದಕ್ಕೆ ನಿಮ್ಮ ಅಪ್ಪಗ ತೋರ್ಸು. ಅಲ್ಲ, ಇರದ ಇಷ್ಟದ ನಾ ಮನಸ್ಸಾರ ಏಟಿರ್ಬೇಕು ವಿಚಾರ ಮಾಡ್ತೀನಿ ತಡಿ. ಹಾ, ಕಾಣಂಗಿಲ್ಲ ಬಿಡ, ಅದು ತಗೋ.
ಯಪ್ಪ.
ತೋರಿಸ್ತಿ ನಿಂದ್ರ.
ಹೇಳಕ್ಕಿ.
ಏ ಶಂಕ್ರೆ, ಗುಡಿ ಎಷ್ಟು ದೊಡ್ಡದೈತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರ ಒಳಗ್ ಮೂರ್ತಿ ಏಟೈತೆ ಅನ್ನೋದು ಇಂಪಾರ್ಟೆಂಟ್.
ಹಾ. ಆ, ಇದು ಮೊದಲ.
ಏನಿಲ್ಲ ಏನಿಲ್ಲ, ಈ ಬಿಲ್ಡಪ್ಪಿಗೆ ಏನು ಕಡಿಮೆ ಇಲ್ಲ. ನೀವು ಬರೇ ಇಷ್ಟು ಹೇಳ್ತೀರಿ ಅಷ್ಟೇ, ತೋರ್ಸುದೇನಾಗೋದಿಲ್ಲ, ನಾವು ನೋಡೋದೂ ಇಲ್ಲ. ನಮಗ್ ಗೊತ್ತೈತಿ, ನಮಗ್ ಗೊತ್ತೈತಿ.
ನೀವು ನೋಡ್ಬೇಕಂದ್ರ ಇಲ್ಲ.
ನಾವ್ ತೋರ್ಸಕ್ ಚಾಲೂ ಮಾಡಿದ್ರೆ ಇವ್ರ ಕಣ್ಣು ಗಪ್ಪಾಕವ್. ಇನ್ನೊಬ್ರ ಕಣ್ಣು ಹಾಳು ಮಾಡ್ಬಾರ್ದಂತ ನಾವು ತೋರ್ಸೋದು ಬಿಟ್ಟಿವಿ ಅಟ್ಟ.
ನಮಗೂ ಗೊತ್ತೈತಿ.
ಬಸ್ ಎಷ್ಟು ದೊಡ್ಡದಿದ್ರೇನೋ ಅಣ್ಣ, ಸ್ಟೇರಿಂಗ್ ಇಟ ಇರುತ್ತೆ. ಏ ನೀ ತಿಳಿಸಿ ಹೇಳೋ ಬಾವು ಕಣ್ಣು ಸ್ವಾಮಿ.
ಈ ಎಲ್ಲಾರು ಬಹು ಕನ್ಸಕ ಬಂದಾರ ಇವ್ರು.
ಅಪ್ಪಿ, ಅದ್ರ ಅರ್ಥ ಗೊತ್ತಿಲ್ಲ ನಿನಗ.
ಅವಿ ಅವಿ ಬಾವುಕಂದ್ರಿ ಏನು?
ಬಾವುಕಂದ್ರ ಗೊತ್ತಿಲ್ಲ?
ಮಮ್ಮಿ, ನಿನಗ ಗೊತ್ತಿಲ್ಲ ಅಂದ್ರ ಮತ್ ನನಗೇನ್ ಗೊತ್ತು?
ಬಾವುಕಂದ್ರ ಗೊತ್ತಿಲ್ಲ?
ಹಾ.
ನಾ ಕಾಕನ ಕೂಡ ಹೊಳಿ ದಂಡಿಗೆ ಹೋರಿ ಹೇಳ್ತೀನಿ.
ಇಲ್ಲ, ಇಲ್ಲೇ ಇಲ್ಲೇ ಕೇಳ.
ಹೇ, ಇಷ್ಟು ಮಂದ್ಯಾಗ ಅಸೈತನ ಮಾಡ್ಕೊ.
ಅವಿ ತಡಿ ಅವಿ, ಹೊಳಿದಂಡನ ಮೇಲೆ ಹೋಗಂದಲ್ಲ, ಏನ ರಾತ್ರಿ ಏನ್ ಹಗಲಿ?
ನಿಮಗ್ ಮೂಡ್ ಯಾವ ಬರ್ತಾವ ಹೋರಿ?
ಅವಿ ಬ್ಯಾಡ ಯವ್ವ, ಹಗಲಿ ಹೋಗುನು.
ಹೇ, ಮೀನ್ ಹಿಡಿಯೋರು ಇರ್ತಾರಲ್ಲ, ನಿಮ್ ತೌಡ್ ತಗೋತಾರ ಅವ್ರು.
ಯಾಕಂದ್ರೆ ಏನಾರ ಅವಿ ಮುಸ್ಸಂಜೆ ಹೋಗುನು.
ಏಯ್, ಸಂಜೆ ಮುಂದ್ ಬೇಡ, ತಂಪತ್ ಗಾಳಿ ಅಂತಂದು ಚರ್ಗಿ ತುಂಡು ಹೋದ್ ಮಂದಿ ಬಾಳ ಅಲ್ಲಿ.
ಹ, ವಾಕಿಂಗ್ ಮಾಡೋರಿ. ಅವಿ ಮಠ ಮಠ ಮಧ್ಯಾಹ್ನ ಹೋಗುನು.
ಏಯ್, ಬಿಸಿಲಾಗ ಬೆವತ್ ಬಿಡ್ತಾನತ್ ಕಾಕ.
ಮತ್ ಯಾವಾಗಾರ ಹೋಗ್ಬೇಕು ನಾವು?
ರಾತ್ರಿ ತಂಪತ್ 4 ಗಂಟೆ ಸುಮಾರು ನಸಿನ್ಯಾಗ ಫುಲ್ ವಾರ್ಮಪ್ ಆಕೈತಿ.
ಅಯ್ಯ, ಅವಾಗೂ ಹಿಂಗ್ ಹಿಡ್ಕೊಂಡ್ ಬಂದಿರ್ತಾರ ಅವ್ರು.
ಇಲ್ಲ ಇಲ್ಲ, ಅವಾಗ ಕಾತ್ಲಿತ್ತಂದ್ರ ದೂರ ಹೋಗೋದಿಲ್ಲ, ಅಲ್ಲೇ ಊರ್ ಬಡ್ಡೆ ಪಟ್ಟ ಅನಿಸಿ ಬಿಡ್ತಾರ.
ಇಲ್ಲ ಅಂದ್ರೆ ಮಾವ, ಒಂದ್ ಸ್ವಲ್ಪ ಟೈಮಿಂಗ್ ಹೇಳಿ ಬಿಡು ನೀ, ನಮ್ಮ ಮಮ್ಮಿ ಕಳಿಸ್ಬಿಡ್ತ ನನಗ.
ಅವಿ ಅವಿ ಏನಾರ ಯಾಕಾಗ್ಲಿ ಟೈಮ್ ನೋಡಿ ಹೋಗುನಂತ ಇಬ್ರು. ಆದ್ರೆ ನನಗೆ ಅರ್ಥ ಗೊತ್ತಾವ ಬಾಂಕ್.
ಮತ್ತೆ ಅದನ್ನ ಹೇಳಕ ಕರ್ಸಕತ್ತಾರ ಅವ್ರಲ್ಲಿ.
ಹಾ, 11 ಅಮಾಸ್ ಬರ್ರಿ.
ಅನ್ನು ಏಯ್, ಇದೇನ್ ಗುಡಿ ಮಾಡಿ ಅನ್ನಿ ಮನ.
ಅಪ್ಪಿ, ಅದು ಬಾವುಕ್ ಅನ್ನೋದು ಒಂದು ದೊಡ್ಡ ಮಂತ್ರ ಅದ, ನಿಮಗ್ ಗೊತ್ತಿಲ್ಲ.
ಅವಿ ಈ 11 ಅಮಾಸಿ ಹೋದ್ರೆ ನಾವ್ ಏನ್ ತಗೊಂಡು ಹೋಗ್ಬೇಕು?
ಹಾ,
ಕೇಳು ಮಮ್ಮಿ, ಇವು ಮತ್ತೆ ಅದೇನಂತಾರಲ್ಲ ಹಿಂಗ.
ದೊಡ್ಡ ಪ್ಲ ಸಣ್ಣ ಪ್ಲ
ಅವಿ ಅವು ಉದ್ದಕ್ಕಿರ್ತಾವ ಗಿಡ್ಡಕ್ಕಿರ್ತಾವ?
ದಪ್ಪಾಗಿರ್ತಾವ.
ಏ, ಉದ್ನಿ ಕಡ್ಡಿ ಮಮ್ಮಿ, ಅದು ಇನ್ನೊಂದ್ ಹಿಂಗ್ ದುಂಡಕಿರ್ತದಲ್ಲ ಅದು.
ಏಯ್, ಓದಿನ ಕಡೆ ಎಲ್ಲ ಊದುಬತ್ತಿ, ಗಜನಿಂಬಿ ಹಣ್ಣ.
ಆ, ಊದ್ಬತ್ತಿ.
ಅವಿ ಗಜ್ಲಿ ಹಣ್ಣ ಹಣ್ಣ ಹಣ್ಣು ಏಸ್.
ಹಾ, ನಿನಗೆ ಏಸ್ಬೇಕು ಬಾವುಕ್ ಅನ್ನೋದು ಅರ್ಥ ಆಗೋತನ ಹೊಸತಂಬ ನೀ. ನೀವು ಯಾವಾಗ ಬರ್ಬೇಕು ಗೊತ್ತನ?
ನಾವು ಗೊತ್ತಾಗತ್ತನ ಹಿಂಗ ಕೇಳ್ತೀವಿ ನಾವು.
ಕಲ್ಲು ಕೋಳಿ ಕೂಗ್ಬೇಕು, ಮುಲ್ಲಾ ಚೋರಿ ಹಾಕಬೇಕು, ಹಂಪಿ ಗುರುಪು ಮ್ಯಾಗ ಕುಂತು ಗುಬ್ಬಿ ನೀರು ಕುಡಿಬೇಕು. ಅವತ್ತು ನಿಮಗೆ ಅರ್ಥ ಆಕೈತದ ಬಾವುಕ್ ಅನ್ನೋ ಶಬ್ದದ ಅರ್ಥ.
ನಿಮಗ್ ಯಾರಿಗ್ಯಾರ ಅರ್ಥ ಆಗೈತೇನ್ರಿ? ಯಾಕ ನಿಮಗ ಇಲ್ಲ ನಮ್ಮ ಅಕ್ಕ ಗೊತ್ತಾಗಲ್ಲ.
ಆಕಾರ ಸುದ್ದಿಗೆ ಹೋಗ್ಬೇಡೇವ.
ಅವಿ, ಅವ್ರಿಗೆ ಅದು ಅವಶ್ಯಕತೆ ಇಲ್ಲ, ಅವ್ರು ಕೇಳೋವಲ್ರು. ನಮಗೈತಿ, ಅವ ಹೇಳೋಗ್ಲಿ.
ಹಾ, ಚಪ್ಪಾಳೆ ಹೊಡ್ಸಮ್ ನಿಮ್ಮ ಮಂದಿ ಕೂಡ.
ಹಾ, ಹೊಡ್ರಿ ಒಂದ್ಸಲ ಜೋರಾಗಿ ಚಪ್ಪಾಳೆ ಹೊಡ್ರಿ ಬ್ಯಾ.
ಏ ಕಾಕ, ನೀ ಯಾಕೆ ಹೊಡಿತೀವ? ಏ
ಯಾಕ ನಮ್ಮ ಹೆಣ್ಮಕ್ಳ ಮರ್ಯಾದೆ ಪ್ರಶ್ನೆ ಐತ್ರಿ, ಒಂದ್ಸರಿ ಜೋರಾಗಿ ಚಪ್ಪಾಳೆ ಕೊಡ್ರಿ ಯಾಕ ನೋಡೋಣ. ನಾವು ಹೆಣ್ಮಕ್ಳು ಸ್ಟ್ರಾಂಗ್ ಅಂತ ತೋರಿಸ್ಬೇಕು ಅವ್ರಿಗೆ. ಏ ವಾರೆ ವಾ, ಕ್ಯಾ ಬಾತ್ ಹೈ.
ಈಟ
ಅವಿ ನೋಡಿ, ಇವತ್ತು ಬಂಜಾರ ಸಮುದಾಯದ ಮಂದಿ ಚೀರಿ ತೋರ್ಸಾತ್ತಾರ ನೋಡಿ ನಮ್ಮ ಪವರ್ ಏನಂತ.
ಏನ್ ಇಟ್ಟು ದಿನ ಮತ್ತೇನು ಸೀರೆ ಹರಿದು ತೋರಿಸ್ತಿದ್ರೇನು?
ಬರೀ ಚಪ್ಪಾಳೆ.
ಏ ನಿನ್ನ ಕೋಡಿ ಹಂಗಲ್ಲದ.
ಏ
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹೆಂಗದ?
ಬರ್ಲಿ ಅಕ್ಕ.
ಏ ನೀವಲ್ರು ಅಣ್ಣ, ನೀವೇಟ ಬರಿಗಟ್ರಿ. ತಡ್ರಿ, ಅವ್ರ ಪಾಳಿ ಐತಿ ಈಗ.
ಅಲ್ಲ ಪಾಪ, ಅದು ನಮ್ಮ ಕಷ್ಟ ನೋಡಕ್ಕಾಗದ, ಅದು ನಮ್ಮ ಮಂದಿ.
ಹಾ ನೀ ಯಾಕೆ ಕೈ ಮೈ ಕೊಡ ಮೊದಲ ತಾ ಹಿಟ್ಟು ಸಣ್ಣ ಬೀಳೋಲ್ಲ ಈಗ.
ಹಾ,
ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡಸು.
ಅಕ್ಕ ಹೆಣ್ಮಕ್ಳು ಇನ್ನೊಂದ್ಸರಿ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನೀವೆಲ್ಲ. ಏ ವಾರೆ ವಾ, ನೋಡ ನೋಡ.
ಯಾವ ಸಾಕ್ ಬಿಡ್ರಿ, ನಾಳೆ ಮುಂಜಾನೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಏ
ಇನ್ಯಾ ಹೇಳನ್ ಗರ್ಜನೆ ಹೆಂಗಿರುತ್ತೆ ಗೊತ್ತನ?
ಏ ನಾವ್ ರೊಟ್ಟಿ ಪಟ್ಟಿ
ನಮ್ಮ ಗಂಡೋಡ್ರು ತೋರಿಸ್ತಾರ ನೋಡಿ ಅನುಗುಡ್ರಿ.
ತಿಂಡಿ ಏನ್ಲೇ ನಿಮ್ದು?
ಅದೇ ಹೆಚ್ಚಾದಲ್ಲೇ ಕರ್ಸ್ಯಾರ ನಿನ್ನ.
ಅಲ್ಲ, ನಾವ್ ಅಡಿಗೆ ಮಾಡಾಕಿವಿ, ನಮಗ್ ಚಪ್ಪಾಳೆ ಹೊಡ್ರಿ ಹಚ್ಚಿ.
ಏ ಕಾಕ, ನಾವು ದುಡ್ಡು ತಂದು ಹಾಕ್ಲಿಕ್ಕೆ ಈಕ ಏನ್ ಮಾಡ್ತಿದ್ಲು? ಬುಬ್ನಿ, ಊರ್ ಬುಬ್ನಿ.
ದುಡ್ಡು ತಂದಕದಲ್ಲ, ಅದನ್ನ ಮಾಡೋದ್ ಯಾರು ಮಾಡಿಕ ನಾವೇ ಅದನ್ನ.
ಏ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಏನ ಅಂತಾರಲ್ಲ, ಎಲ್ಲಾ ದಿನಸಿದ್ರ ಮಂಗ್ಯ ಸದ್ಯ ಕಡಿಗೆ ಮಾಡುತ್ತಂತ.
ಆ
ತಡಿ, ಏನ ಅಂತ ಕಾಕ ಇದ್ರಾಗ ಹೇಳಿ.
ನಾವ್
ಅದ ಬೋಳಿ ಮಾಡಿದ ಬ್ಯಾಳಿಗೆ ಇಲ್ಲ ಅಂತ ಹೇಳ್ಯಾರ.
ಆದ್ರ ಕಾಕ ಬಾಳ ಬಿರುಸದಿ ನೋಡ್ ನೀನ್ ನೋಡಕಷ್ಟೇ.
ಅಯ್ಯ ಬರೇ ಮೀಸಿ ನೋಡಿ ಹೆಂಗಂತೀನಿ, ಅದನ್ನ ನೋಡ್ಬೇಕು.
ಏ ಏನ್
ಮನಸ್ಸ ಏ ಮನಸ್ಸ ಏ ಏ ಮನಸ್ಸು
ಏನು ಇವಂದೇನ್ ತೆಗದ್ ಮಣ್ಣಾಗಿಟ್ಟ ನಾನು.
ಇಲ್ಲಿ ನೋಡ್ರಿ ಈಗ ರೀ, ಮೈಲಾರಿ ಅಣ್ಣ ಕುಡಿಲಾರ್ದನ ಬೀರ್, ಪಲ್ಲವಿ ಅವ್ರಿಗೆ ಇಳಿಸ್ಯಾನ ನೀರ್.
ಓಕೆ, thank you. ಮತ್ತೊಂದು
ಪಲ್ಲವಿ ಅಮ್ಮಗ ಇಳಿಸ್ಯಾನ ನೀರ್. ಪಲ್ಲವಿ ಅಮ್ಮಂದ ಬಹಳ ದೂರ ಐತಿ ಊರ. ನಮ್ಮ ನಡ್ಗುಂದಿ ಹುಡುಗರ ಕೈಯಾಗ ಸಿಕ್ರ ಹಗಲು ರಾತ್ರಿ 6 4.
ಸೂಪರ್.
ನಿಮ್ಮ ಮಕ್ಕ ನೋಡ್ರಿ ನಿಮ್ದು. ಇವು 6-4 ಹೊಡೆಯೋ ಕಾಣ್ತಾವೆ. ನೀವು ಎಲ್ಲಾರ ನೀವು ಕ್ರಿಕೆಟ್ ಆಡಿದ್ ನೋಡಿ ಅದನ್ನ ಬಂದು ಏನಾರು ಚಾಲು ಮಾಡ್ಬೇಕು. ಆ ತಾಕತ್ ನಿಮ್ ಕಡೆ ಇಲ್ಲ.
ಈಗ ಎರಡಕ್ಕೆ ಎರಡು ಜಾಡ್ಸ್ಯಾರ್ರಿ.
ಆ ಆ ತಾಕತ್ ನಿಮ್ ಕಡೆ ಇಲ್ಲ, ನಂಗೆ ಗೊತ್ತ. ಅಲ್ಲೇನೈತಿ,
ಇನ್ನಮ್ ಪೂಚ
ಆ ತಾಕತ್ ನಿಮ್ ಕಡೆ ಇಲ್ಲ.
ಎದರದ ನೀವು ನನ್ನ ಬಾಯಿ ಭಾಳ ಸುಮಾರ.
6-4 ಹೊಡೆಯೋದು.
ನಾವ್ ಪೂಸ್ತೀವಿ, ನೀ ಗೀಚ್.
ಅಪ್ಪಿ, 6-4 ಹೊಡಿಬೇಕಂದ್ರ ನೀ ಗ್ರೌಂಡಿಗೆ ಬರ್ಬೇಕು.
ಇದೇ ಗ್ರೌಂಡ್ ಅನ್ಕೋಬೇಕು ನೀವೆಲ್ಲ.
ಹೌದಿಲ್ಲ ಅಣ್ಣ? ನೀ ಅಗಡಿಗೆ ಮನೆ ಕುಂತ ನಾವು ಗ್ರೌಂಡ್ ನಿಂತು ಹೊಡಿ ಅಂದ್ರೆ ಎಲ್ಲಿ ಹೊಡಿತಿ 6-4 ನೀ?
ಅವಿ ಈ ಬೈಲಾಗಿರೋ ಗ್ರೌಂಡ್ ಎಲ್ಲೈತಿ?
ಹಾ ಏ ಅಲ್ಲಿ ನೋಡಿಲ್ಲ ಅಣ್ಣ ಏನಂತಾನ, ಇಟ್ಟು ದಿನ ಹೋಗಿ ನನ್ನ ಗ್ರೌಂಡಿಗೆ ಬರೀ ವೈಡಾಗ ಆತಾವತ್ತ ಬಾಲ.
ಸರಿಯಾಗಿ.